ಧ್ಯಾಯೇದಾಜಾನುಬಾಹುಂ ಧೃತಶರದನುಷಂ ಬದ್ಧಪದ್ಮಾಸನಸ್ಥಂ ಪೀತಂ ವಾಸೋವಸಾನಂ ನವಕಮಲದಲಸ್ಪರ್ಧಿನೇತ್ರಂ ಪ್ರಸನ್ನಂ ವಾಮಾಂಕಾರೂಢಸೀತಾಮುಖಕಮಲಮಿಲಲ್ಲೋಚನಂ ನೀರದಾಭಂ ನಾನಾಲಂಕಾರದೀಪ್ತಂ ದಧತ ಮುರ್ಜಟಾಮಂಡನಂ ರಾಮಚಂದ್ರಂ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಉದ್ಯದ್ರವಿಪ್ರಕರಸನ್ನಿಭಮಚ್ಯುತಾಂಕೆ ಸ್ವಾಸೀನಮಸ್ಯ ನುತಿ ನಿತ್ಯವಚಃ ಪ್ರವೃತ್ತಿಂ ಧ್ಯಾಯೇದ್ಗದಾಭಯಕರಂ ಸುಕೃತಾಂಜಲಿಂ ತಂ ಪ್ರಾಣಂ ಯಥೇಷ್ಟತನುಮುನ್ನತಕರ್ಮಶಕ್ತಿಂ. ನಮೋ ವಸ್ತಾತ್ವಿಕಾ ದೇವಾ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾ ವಿಷ್ಣುಹೃದಯಾಸ್ತಾನ್ನಮಸ್ಯೇ ಗುರೂನ್ ಮಮ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶ ಇಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಸುಮತಿ ಅನ್ನತಕ್ಕಂಥ ರಾಜ ಮತ್ತು ಸತ್ಯವತಿ ಅನ್ನತಕ್ಕಂಥ ರಾಣಿ, ಇವರಿಬ್ಬರು ಮಾಘ ಮಾಸದಲ್ಲಿ ರಾಮಾಯಣದ ಪ್ರವಚನದಲ್ಲಿ, ಪಾರಾಯಣದಲ್ಲಿ, ಶ್ರವಣದಲ್ಲಿ ನಿರತರಾಗಿದ್ದಾಗ ವಿಭಾಂಡಕ ಋಷಿಗಳ ಆಗಮನ ಆಗತ್ತೆ. ಅವರನ್ನು ಯಥಾಯೋಗ್ಯವಾಗಿ ಗೌರವಿಸಿದಾಗ ಅವರು, ಈ ಮಾಸದಲ್ಲಿ ನೀನು ರಾಮಾಯಣದಲ್ಲಿ ತುಂಬ ಆಸಕ್ತನಾಗಿದ್ದಿ, ಏನು ಕಾರಣ ಅದನ್ನು ತಿಳಿಸು ಅಂತ ಸುಮತಿಯ ಸಮೀಪದಲ್ಲಿ ವಿಭಾಂಡಕ ಋಷಿಗಳು ಪ್ರಶ್ನೆ ಮಾಡಿದಾಗ ಸುಮತಿ ಅನ್ನತಕ್ಕಂಥ ರಾಜ ಹೇಳ್ತಾನೆ, ಸ್ವಾಮಿನ್, ನಾನು ಹಿಂದಿನ ಜನ್ಮದಲ್ಲಿ ಮಾಲತಿ ಅನ್ನತಕ್ಕಂಥ ಹೆಸರಿನ ಒಬ್ಬ ಶೂದ್ರನಾಗಿದ್ದೆ. ನಾನು ಆ ಜನ್ಮದಲ್ಲಿ ಮಾಡದ ಪಾಪಗಳೇ ಇಲ್ಲ ಅಂತ ಹೇಳ್ಬೋದು. ಅಷ್ಟೂ ದೊಡ್ಡ ರೀತಿಯಲ್ಲಿ ಪಾಪಗಳನ್ನು ನಾನು ನಡೆಸಿದ್ದೇನೆ. ಸ್ತ್ರೀಯರನ್ನು ಅಪಹಾರ ಮಾಡುವುದು, ಇನ್ನೊಬ್ಬರ ದುಡ್ಡನ್ನು ಅಪಹಾರ ಮಾಡುವುದು, ಮಾರ್ಗದಲ್ಲಿ ಹೋಗತಕ್ಕಂಥ ವ್ಯಕ್ತಿಗಳ ಕೈಯಲ್ಲಿ ಸಮೀಪದಲ್ಲಿರ್ತಕ್ಕಂತಹ ಸಂಪತ್ತನ್ನು ಅಪಹಾರ ಮಾಡುವುದು, ಹೀಗೆ ಅನೇಕ ರೀತಿಯಿಂದ ಪಾಪಕರ್ಮದಲ್ಲೇ ನಾನು ನಿರತನಾಗಿದ್ದೆ. ನನ್ನ ಕುಟುಂಬದ ಹಿರಿಯರೆಲ್ಲ ಇದು ತಪ್ಪು, ಈ ರೀತಿ ಮಾಡಬೇಡ, ನಮಗೆ ಶಾಸ್ತ್ರವಿಹಿತವಾದ ವೃತ್ತಿ, ಅದಕ್ಕೆ ಬೇಕಾಗಿರತಕ್ಕಂಥ ವ್ಯವಸ್ಥೆಗಳು ಇದ್ದಾಗ ಈ ರೀತಿ ತಪ್ಪು ಕರ್ಮಗಳಿಂದ ಜೀವನ ಮಾಡಬಾರದು ಅಂತ ಯಾರು ಎಷ್ಟು ಹೇಳಿದರೂ ಕೂಡ ನಾನು ಅವರ ಎಲ್ಲರ ಮಾತನ್ನು ಧಿಕ್ಕರಿಸಿ ಸುಲಭವಾಗಿ ಹಣ ಸಂಪಾದನೆಗೆ ಮಾರ್ಗ ಅನ್ನೋ ದೃಷ್ಟಿಯಿಂದ ಕಳ್ಳತನ, ದರೋಡೆಕೋರೆತನ ಇವುಗಳನ್ನೇ ಮಾಡಿಕೊಂಡು ಬದುಕುತ್ತಾ ಇದ್ದೆ. ಕೊನೆಗೆ ಹೇಳುವಷ್ಟು ನಮ್ಮ ಹಿರಿಯರೆಲ್ಲ ಹೇಳಿದರು. ಆಮೇಲೆ ಬಂಧು ಬಾಂಧವರು, ಹಿರಿಯರು ಎಲ್ಲರೂ ಸೇರಿ ಇವನು ನಮ್ಮ ಜೊತೆಗೇ ಇದ್ದರೆ ನಮ್ಮ ಕುಲಕ್ಕೆ ಇವನು ಕಳಂಕನಾಗ್ತಾನೆ, ಅಲ್ಲದೆ ಈ ಜನರ ಬಾಯಿಗೆ ನಾವು ಬೀಳಬೇಕಾಗತ್ತೆ, ಅದೇ ರೀತಿ ರಾಜರ ಕೋಪಕ್ಕೆ ನಾವು ತುತ್ತಾಗಬೇಕಾಗತ್ತೆ ಅನ್ನುವ ದೃಷ್ಟಿಯನ್ನಿಟ್ಟುಕೊಂಡು ಎಲ್ಲ ಸೇರಿ ನನ್ನನ್ನು ಮನೆಯಿಂದಲೇ ಹೊರಗೆ ಹಾಕಿದರು. ಆ ಮನೆಯಿಂದ ಹೊರಗೆ ಬಂದ ನಂತರ ನಾನು ಎಲ್ಲಿಗೆ ಹೋಗುವುದು ಅಂತ ನನಗೆ ಗೊತ್ತಾಗಲಿಲ್ಲ. ಕಾಡನ್ನು ಪ್ರವೇಶ ಮಾಡಿದೆ. ಕಾಡಿನಲ್ಲಿ ತುಂಬ ಸುತ್ತಾಡಿದೆ. ತುಂಬ ದಿನಗಳ ಕಾಲ ಕಾಡಿನಲ್ಲಿ ಗೆಡ್ಡೆ ಗೆಣಸು ಇತ್ಯಾದಿಗಳನ್ನೇ ತಿಂದುಕೊಂಡು ಬದುಕುತ್ತಾ ಇದ್ದೆ. ಆ ಕಾಡಿನ ಮಾರ್ಗದಲ್ಲಿ ಯಾರಾದರೂ ದಾರಿ ಹೋಕರು ಇದ್ದರೆ ಅವರಲ್ಲಿರ್ತಕ್ಕಂಥ ಸೊತ್ತುಗಳನ್ನು ಅಪಹಾರ ಮಾಡ್ತಾ ಇದ್ದೆ, ಅವರನ್ನು ಹೆದರಿಸ್ತಾ ಇದ್ದೆ. ಹೀಗೆ ಕಾಡಿಗೆ ಹೋದ ನಂತರವೂ ನನ್ನ ಇದೇ ಚಾಳಿ ನನಗೆ ಮುಂದುವರಿಯಿತು. ಹೀಗೆ ಸ್ವಲ್ಪ ಕಾಲ ಕಳೆದ ನಂತರ ನನಗೆ ಆ ದಾರಿಯಲ್ಲಿ ಜನ ಬರುವುದನ್ನೇ ಬಿಟ್ಟುಬಿಟ್ರು. ಆವಾಗ ನನಗೆ ಸಂಪತ್ತಿಲ್ಲ, ಆಹಾರ ಇಲ್ಲ, ಬಹಳ ಕಷ್ಟ ಆಗ್ತಾಯಿತ್ತು. ಬೇರೆ ಬೇರೆ ಸ್ಥಳಗಳನ್ನು ಹುಡುಕಿಕೊಂಡು ಹುಡುಕಿಕೊಂಡು ಒಂದು ಸ್ಥಳಕ್ಕೆ ಬಂದಾಗ ಅಲ್ಲೇ ಸಮೀಪದಲ್ಲಿ ವಸಿಷ್ಠ ಋಷಿಗಳ ಆಶ್ರಮ ಇತ್ತು. ಆ ಆಶ್ರಮದ ಪಕ್ಕದಲ್ಲೇ, ಆಶ್ರಮದ ಹೊರಭಾಗದಲ್ಲಿ ನಾನೊಂದು ಗುಡಿಸಲನ್ನು ಕಟ್ಟಿಕೊಂಡೆ. ಅಲ್ಲೇ ವಾಸ ಮಾಡ್ತಾ ಇದ್ದೆ. ಅಲ್ಲೇ ಕಾಡಿನ ಗೆಡ್ಡೆ ಗೆಣಸು ಇತ್ಯಾದಿಗಳನ್ನು ತಿಂದುಕೊಂಡು ಅಲ್ಲೇ ವಾಸ ಮಾಡ್ತಾ ಇದ್ದೆ. ಈ ಜನರು ನನ್ನನ್ನು ನೋಡಿ ಹೆದರುವುದು ಇತ್ಯಾದಿಗಳನ್ನು ನೋಡಿ ಇದು ಬೇಡ ಅಂತ ಅನಿಸ್ತಾ ಇತ್ತು. ಆದರೂ ಬೇರೆ ಮಾರ್ಗ ಇಲ್ಲದೆ ಆ ವೃತ್ತಿಯ ಕಳ್ಳತನಾದಿಗಳನ್ನು ನಾನು ವೃತ್ತಿಯ ರೂಪದಲ್ಲಿ ಸ್ವೀಕಾರ ಮಾಡಿಕೊಂಡಿದ್ದೆ. ಇದೇ ಸಮಯದಲ್ಲಿ ಒಬ್ಬಳು ಕಾಲಿ ಅನ್ನತಕ್ಕಂಥ ಒಬ್ಬಳು ಸ್ತ್ರೀ ಆ ಸ್ಥಳಕ್ಕೆ ಬಂದಳು. ಕಾಲಿ ಅವಳು ವಿಂಧ್ಯ ಪರ್ವತದ ಸಮೀಪದ ಊರಿನವಳು. ಅವಳು ಬೇಡರ ಜಾತಿಯವಳು. ಅವಳು ಕೂಡ ಬೇಡದ ನಾನಾ ರೀತಿಯ ಕುಕೃತ್ಯಗಳನ್ನು ಮಾಡಿ ಕೆಟ್ಟ ಕೆಲಸಗಳಿಂದ ಮನೆಯವರೆಲ್ಲ ಅವಳನ್ನು ಹೊರಗೆ ಹಾಕಿ, ಅವಳ ಗಂಡ ಮಾವಂದಿರು ಇವರೆಲ್ಲ ಅವಳನ್ನು ಮನೆಯಿಂದ ಹೊರಹಾಕಿ ಊರಿನಿಂದಲೇ ಹೊರಹಾಕಿದ್ದರಿಂದ ಅವಳು ಆಶ್ರಯವನ್ನು ಅರಸಿಕೊಂಡು ಈ ನಾನಿದ್ದ ಸ್ಥಳಕ್ಕೆ ಬಂದಿದ್ಲು. ಹೇಗೋ ದೈವಾತ್ ನಮ್ಮಿಬ್ಬರಿಗೆ ಸಮಾಗಮ ಆಯಿತು. ಅವಳು ಅವಳ ಕಷ್ಟವನ್ನು ಹೇಳಿಕೊಂಡ್ಳು, ನಾನು ನನ್ನ ಕಷ್ಟವನ್ನು ಹೇಳಿಕೊಂಡೆ. ಆ ನಂತರ ನಾವಿಬ್ಬರು ಸಮಾನ ಮನಸ್ಕರು, ಒಟ್ಟಾಗಿ ಬದುಕೋಣ ಅಂತ ನಿಶ್ಚಯ ಮಾಡಿಕೊಂಡು ನಾವಿಬ್ಬರು ವಿವಾಹ ಆದ್ವಿ. ಆನಂತರ ಅದೇ ವಸಿಷ್ಠರ ಋಷಿಗಳ ಆಶ್ರಮದ ಸಮೀಪದಲ್ಲೇ ನಮ್ಮಿಬ್ಬರ ಜೀವನ ಆರಂಭ ಆಯಿತು. ಸ್ವಲ್ಪವೇ ಕಾಲದಲ್ಲಿ ವಸಿಷ್ಠರ ಋಷಿಗಳ ಆಶ್ರಮಕ್ಕೆ ಅನೇಕ ಮಂದಿ ಋಷಿಮುನಿಗಳೆಲ್ಲ ಬಂದಿದ್ದರು. ಅದು ಮಾಘ ಮಾಸ ಆಗಿತ್ತು. ಮಾಘ ಮಾಸದ ಶುಕ್ಲ ಪಕ್ಷದಲ್ಲಿ ಆ ಋಷಿಮುನಿಗಳೆಲ್ಲ ಸೇರಿಕೊಂಡು ವಸಿಷ್ಠರ ಆಶ್ರಮದಲ್ಲಿ ರಾಮಾಯಣದ ನವಾಹ ಕಥಾಶ್ರವಣವನ್ನು ನಡೆಸ್ತಾ ಇದ್ದರು. ನಾವು ಕೂಡ, ನಾನು ಮತ್ತು ನನ್ನ ಪತ್ನಿಯಾಗಿರತಕ್ಕಂಥ ಕಾಲಿ, ನಾವಿಬ್ಬರು ಆ ವಸಿಷ್ಠರ ಆಶ್ರಮದ ಸಮೀಪಕ್ಕೆ ಹೋಗಿ ಅಲ್ಲಿ ನಡೆಯತಕ್ಕಂಥ ಈ ರಾಮಾಯಣ ಕಥೆಯನ್ನು ನಾವು ಕೇಳಿದ್ವಿ. ಹೀಗೆ 9 ದಿನಗಳ ಕಾಲ ಅನ್ನಾಹಾರಗಳಿಲ್ಲದೆ ವಸಿಷ್ಠರ ಆಶ್ರಮದಲ್ಲಿ ಆ ಎಲ್ಲ ಯೋಗ್ಯರಾಗಿರತಕ್ಕಂಥ ಋಷಿಮುನಿಗಳಿಂದ ಅವರು ಹೇಳ್ತಾ ಇರತಕ್ಕಂಥ ರಾಮಾಯಣ ಕಥೆಯನ್ನು ನಾವು ಕೇಳಿದ್ರಿಂದ ನಮ್ಮ ಎಲ್ಲ ಪಾಪಗಳು ಪರಿಹಾರ ಆಗಿ ನಾವು ಅಲ್ಲೇ ಆ ನವಾಹ ಮುಗಿದ ನಂತರವೇ ನಾವು ದೇಹತ್ಯಾಗ ಮಾಡಿದ್ವಿ. ಆ ನಂತರ ಭಗವಂತ ನಮ್ಮನ್ನು ತನ್ನ ಲೋಕಕ್ಕೆ ಕರ್ಕೊಂಡು ಹೋದ. ಅಲ್ಲಿ ಬಹಳ ಕಾಲ, ಅನೇಕ ಕೋಟಿ ವರ್ಷಗಳ ಕಾಲ ಅಲ್ಲಿದ್ವಿ. ಅಲ್ಲಿಂದ ಮತ್ತೆ ಬ್ರಹ್ಮದೇವರ ಲೋಕಕ್ಕೆ ಹೋಗಿ ಅಲ್ಲೂ ಬಹಳಷ್ಟು ವರ್ಷಗಳ ಕಾಲ ಅಲ್ಲಿನ ಭೋಗಗಳನ್ನು, ಸುಖವನ್ನು ಅನುಭವಿಸಿ ಮತ್ತೆ ಇಂದ್ರಲೋಕಕ್ಕೆ ಬಂದು ಅಲ್ಲೂ ಬಹಳಷ್ಟು ವರ್ಷಗಳ ಕಾಲ ಇದ್ದು ಆನಂತರ ಸರ್ವಸಮೃದ್ಧವಾದ ಈ ರಾಜ್ಯದಲ್ಲಿ ನಾವು ರಾಜ ಮತ್ತು ರಾಣಿಯರಾಗಿ ಹುಟ್ಟಿದ್ದೇವೆ. ಆ ವಸಿಷ್ಠರ ಆಶ್ರಮದಲ್ಲಿ ಕೇಳಿರ್ತಕ್ಕಂಥ ರಾಮಾಯಣ ಕಥೆಯ ಬಲದಿಂದ, ಆ ರಾಮಾಯಣ ಶ್ರವಣದ ಬಲದಿಂದ ನಮಗೆ ಪೂರ್ವಜನ್ಮ ಸ್ಮೃತಿ ಇನ್ನೂ ಇದೆ. ಹಾಗಾಗಿ ಪ್ರತಿ ಮಾಘ ಮಾಸದಲ್ಲಿ ನಾವು ರಾಮಾಯಣದ ನವಾಹ ಶ್ರವಣವನ್ನು ನಾವು ಮಾಡ್ತಾ ಇದ್ದೇವೆ. ಈ ಇಡೀ ಮಾಘ ಮಾಸದಲ್ಲಿ ರಾಮಾಯಣದ ಪಾರಾಯಣಾದಿಗಳನ್ನು ನಾವು ನಡೆಸ್ತಾ ಇದ್ದೇವೆ. ರಾಮ ನಮ್ಮನ್ನು ಯೋಗ್ಯ ರೀತಿಯಲ್ಲಿ ರಕ್ಷಿಸ್ತಾ ಇದ್ದಾನೆ ಅನ್ನತಕ್ಕಂಥ ಒಂದು ಕಥೆಯನ್ನು ಸುಮತಿ ರಾಜ ಹೇಳ್ತಾನೆ. ಆವಾಗ ವಿಭಾಂಡಕರು, ನೀವು ಯೋಗ್ಯವಾದ ಕುಲದಲ್ಲಿ ಹುಟ್ಟಿ ಯೋಗ್ಯ ರೀತಿಯಲ್ಲಿ ಆ ದೇವರ ಸೇವೆಯನ್ನು ಮಾಡಿಕೊಂಡು ಎಲ್ಲ ಜನಕ್ಕೂ ಕೂಡ ರಾಮಾಯಣ ಕಥೆಯನ್ನು ನೀವು ಹೇಳುವುದನ್ನು, ಅದನ್ನು ರಾಮಾಯಣವನ್ನು ಜಗತ್ತಿನಲ್ಲಿ ಪ್ರಸಾರ ಮಾಡುವುದನ್ನು ನೋಡಿ ನಮಗೆ ತುಂಬ ಸಂತೋಷ ಆಗಿದೆ, ನಿಮಗೆ ಮಂಗಳ ಆಗಲಿ ಅಂತ ಹರಸಿ ಆ ವಿಭಾಂಡಕ ಋಷಿಗಳು ಅಲ್ಲಿಂದ ತೆರಳುತ್ತಾರೆ. ಆನಂತರ ಈ ಸುಮತಿ ಸತ್ಯವತಿಯರು ತಾವು ದೇಹತ್ಯಾಗ ಮಾಡಿದ ನಂತರ ಭಗವಂತನ ಲೋಕಕ್ಕೆ ಹೋಗ್ತಾರೆ ಅನ್ನತಕ್ಕಂಥ ಕಥೆ. ಮುಂದೆ ಚೈತ್ರ ಮಾಸದಲ್ಲಿ ರಾಮಾಯಣ ಕಥೆಯ ಬಗ್ಗೆ ಇನ್ನೊಂದು ಕಥೆಯನ್ನು ಸ್ಕಂದ ಪುರಾಣ ಹೇಳ್ತಾ ಇದೆ. ಇದು ಕಲಿಯುಗದಲ್ಲಿ ನಡೆದಿರತಕ್ಕಂಥ ಕಥೆ. ಕಲಿಕ ಅನ್ನತಕ್ಕಂಥ ಒಬ್ಬ ಬೇಡ ಜಾತಿಯವನು, ಅವನು ಎಲ್ಲ ಪ್ರಾಣಿಗಳನ್ನು ಸಂಹಾರ ಮಾಡ್ತಾ ಇದ್ದ. ಪ್ರಾಣಿಗಳನ್ನು ಸಂಹಾರ ಮಾಡುವುದು ಮಾತ್ರ ಅಲ್ಲ, ಹಿಂಸೆಯೇ ಅವನ ಜೀವನದ ಪರಮ ಗುರಿಯಾಗಿತ್ತು. ತುಂಬ ಎಲ್ಲ ವ್ಯಕ್ತಿಗಳನ್ನು ಅವನು ದಂಡಿಸ್ತಾ ಇದ್ದ, ವ್ಯರ್ಥವಾಗಿ ಎಲ್ಲರನ್ನು ಸಂಹಾರ ಮಾಡ್ತಾ ಇದ್ದ. ಹೀಗೆ ವ್ಯಾಧ ಕುಲದಲ್ಲಿ ಹುಟ್ಟಿಕೊಂಡು ಜಗತ್ತಿಗೆ ಕಂಟಕನಾಗಿ ಅವನು ಬದುಕುತ್ತಾ ಇದ್ದ. ಅವನೊಂದು ಸಂದರ್ಭದಲ್ಲಿ ಅವನು ಯಾವುದೋ ಸಂಚಾರ ಕ್ರಮದಲ್ಲಿ ಸೌವೀರ ನಗರ ಅನ್ನತಕ್ಕಂಥ ಒಂದು ನಗರಕ್ಕೆ ಬರ್ತಾನೆ. ಅಲ್ಲಿ ಆ ಸೌವೀರ ನಗರ ತುಂಬ ಸುಂದರವಾದ ನಗರ. ಅಲ್ಲಿರ್ತಕ್ಕಂಥ ಒಂದು ಉಪವನದಲ್ಲಿ ಒಂದು ಒಳ್ಳೆಯ ಭಗವಂತನ ಮಂದಿರ ಇತ್ತು. ಆ ಮಂದಿರವನ್ನು ದೂರದಲ್ಲಿ ನೋಡಿರ್ತಕ್ಕಂಥ ಈ ಕಲಿಕ ಆ ಮಂದಿರದ ಮೇಲ್ಭಾಗದಲ್ಲಿರ್ತಕ್ಕಂಥ ಶಿಖರವನ್ನು ನೋಡ್ತಾನೆ. ಬಂಗಾರದ ಕಲಶಗಳನ್ನು ಆ ದೇವಸ್ಥಾನಕ್ಕೆ ಇಟ್ಟಿದ್ದರು. ಆ ಬಂಗಾರದ ಕಲಶವನ್ನು ನೋಡಿದ ಕೂಡಲೇ ಈ ಕಲಿಕನಿಗೆ ಆಸೆ ಉಲ್ಬಣ ಆಯಿತು. ಈ ಬಂಗಾರದ ಕಲಶವನ್ನು ತಾನು ಕದೀಬೇಕು ಅಂತ ಆಲೋಚನೆ ಮಾಡಿಕೊಂಡು ದೇವಸ್ಥಾನದ ಸಮೀಪಕ್ಕೆ ಹೋಗ್ತಾನೆ. ದೇವಸ್ಥಾನದ ಸಮೀಪಕ್ಕೆ ಹೋದರೆ ಆ ದೇವರ ಅರ್ಚನೆಯ ಆರಾಧನೆಯ ಹೊಣೆಗಾರಿಕೆಯನ್ನು ಹೊತ್ತಿದ್ದಂತಹ ಒಬ್ಬ ಉತ್ತಂಕ ಅನ್ನತಕ್ಕಂಥ ಬ್ರಾಹ್ಮಣ ಅಲ್ಲಿರ್ತಾನೆ. ಈ ಬ್ರಾಹ್ಮಣ ತಾನು ಆ ಕಲಶವನ್ನು ಕದಿಯುವುದನ್ನು ನೋಡಿದರೆ ಇವನಿಂದ ನಮಗೆ ತೊಂದರೆಯಾದೀತು ಅನ್ನತಕ್ಕಂಥ ಆಲೋಚನೆ ಆ ಕಲಿಕನಿಗೆ ಬಂದು ಅವನು ತಾನು ಖಡ್ಗವನ್ನು ಹಿಡಿದುಕೊಂಡು ಈ ಉತ್ತಂಕ ಅನ್ನತಕ್ಕಂಥ ಬ್ರಾಹ್ಮಣನನ್ನು ಕೊಲ್ಲಬೇಕು ಅಂತ ಹೊರಟ್ರೆ ಆ ಬ್ರಾಹ್ಮಣ, ನೀನು ಯಾಕೆ ವ್ಯರ್ಥವಾಗಿ ನನ್ನನ್ನು ಕೊಲ್ಲಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಿ? ಈ ಹಿಂಸೆ ಅನ್ನುವಂಥದ್ದು ಯಾವತ್ತೂ ನಮಗೆ ಒಳ್ಳೆಯದಲ್ಲ. ಅದು ಅಕಾರಣವಾಗಿ ಇನ್ನೊಬ್ಬರನ್ನು ಹಿಂಸೆ ಮಾಡುವುದು ಸರ್ವಥಾ ಸಲ್ಲ. ಯಾಕೆ ಅಂದರೆ ಒಬ್ಬ ವ್ಯಕ್ತಿ ತಾನು ಸಜ್ಜನನಾಗಿ ಬದುಕುವುದಕ್ಕೆ ಪ್ರಯತ್ನ ಪಡಬೇಕು ಹೊರತು ದೌರ್ಜನ್ಯವನ್ನೇ ಜೀವನದ ಗುರಿಯನ್ನಾಗಿ ಇಟ್ಕೊಳ್ಬಾರ್ದು. ನೋಡು, ಸಜ್ಜನರು ಹೇಗಿರ್ತಾರೆ ಅಂತ ನೀನು ಗಮನಿಸು. ಇನ್ನೊಬ್ಬರು ತಮಗೆ ತೊಂದರೆ ಮಾಡಿದರೂ ಕೂಡ ಸಜ್ಜನರು ಪ್ರತಿಯಾಗಿ ತೊಂದರೆ ಮಾಡಲಿಕ್ಕೆ ಹೋಗೋದಿಲ್ಲ. ಹೇಗೆ ಅಂದರೆ, ಒಂದು ಗಂಧದ ಮರ ಇರುತ್ತೆ. ಆ ಗಂಧದ ಮರವನ್ನು ಒಂದು ಕೊಡಲಿ ಕಡಿಲಿಕ್ಕೆ ಬಂದರೂ ಕೂಡ ಗಂಧದ ಮರ ತಾನು ಕೆಳಗೆ ಬಿದ್ದರೂ ಆ ಕೊಡಲಿಯ ಅಲಗನ್ನು ಅದು ಸುವಾಸಿತಗೊಳಿಸ್ತದೆ, ಪರಿಮಳಗೊಳಿಸ್ತದೆ. ಹೀಗೆ ಹೀಗೆ ಆ ಚಂದನದ ಮರದಂತೆ ಸಜ್ಜನರಿರ್ತಾರೆ. ಯಾಕೆ ನೀನು ಹೀಗೆ ದುರ್ಜನನಾಗಿ ಬರ್ತಾ ಇದ್ದಿ? ದುರ್ಜನರು ಹೇಗಿರ್ತಾರೆ ಅಂತ ಹೇಳಿದರೆ ಅವರು ನಿಷ್ಕಾರಣವಾಗಿ ಜಗತ್ತನ್ನು ಹಿಂಸೆ ಮಾಡ್ತಾರೆ. ಮುಖ್ಯವಾಗಿ ದುರ್ಜನರು ಅಂದರೆ ಧೀವರಾಹ ಅಂದರೆ ಮೀನು ಹಿಡಿತಕ್ಕಂಥವರು, ಪಿಶುನಾಹ ಅಥವಾ ಚಾಡಿಕೋರರು ಅಥವಾ ಬೇಟೆಗಾರರು, ವ್ಯಾಧರು. ಇವರು ಅಕಾರಣವಾಗಿ ಜಗತ್ತಿನಲ್ಲಿ ಜೀವಿಗಳ ವೈರವನ್ನು ಪಡ್ಕೊಳ್ತಾರೆ. ಆ ರೀತಿ ನಾವು ಬದುಕಬಾರದು, ಸಜ್ಜನರಾಗಿ ಬದುಕಬೇಕು. ಮತ್ತು ಯಾವುದಕ್ಕೋಸ್ಕರ ಇಷ್ಟೆಲ್ಲ ಕಷ್ಟಪಡಬೇಕು? ದೇವಸ್ಥಾನದ ಕಲಶವನ್ನೇ ಕದಿಬೇಕು ಅಂತ ನೀನು ಬಂದಿದ್ಯಾ? ಅಷ್ಟು ಸಂಪತ್ತು ಜೀವನದಲ್ಲಿ ಯಾವುದಕ್ಕೆ ಅಗತ್ಯ ಇದೆ? ಯಾಕೆ ಅಂದರೆ ನಾವು ನಾವಾಗಿ ಬದುಕುವುದಕ್ಕೆ ಹೆಚ್ಚಿನ ಸಂಪತ್ತಿನ ಅಗತ್ಯ ಇಲ್ಲ. ನಾವು ಇನ್ನೊಬ್ಬರಿಗೋಸ್ಕರ ಸಂಪಾದನೆ ಮಾಡಬೇಕು, ಹಾಗೆ ಹೀಗೆ ಅಂತ ಆಸೆ ಪಡ್ತೇವೆ. ಆದರೆ ಲೋಕದಲ್ಲಿ ನಮ್ಮವರು ಅಂತ ಹೇಳಿಕೊಳ್ಳಿಕ್ಕೆ ಯಾರೂ ಇಲ್ಲ. ಯಾಕೆ ಅಂದರೆ ಮಮ ಮಾತಾ ಮಮ ಪಿತಾ ಮಮ ಭಾರ್ಯ ಮಮಾತ್ಮಜಾಹ ಮಮೇದ ಮಿತಿ ಜಂತೂನಾಂ ಮಮಥಾ ಬಾಧತೆ ವೃಥ. ಅಂದರೆ ಇದು ನನ್ನ ತಾಯಿ, ಇವರು ನನ್ನ ತಂದೆ, ಇದು ನನ್ನ ಹೆಂಡತಿ, ಇವರೆಲ್ಲ ನನ್ನ ಮಕ್ಕಳು, ಹೀಗೆ ಮಮ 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 ಅಂತ ಮಮಕಾರದಲ್ಲೇ ಜೀವನ ಒಬ್ಬ ಮನುಷ್ಯ ಕಳೆದು ಬಿಟ್ಟರೆ ನನ್ನ ತಾಯಿಗೋಸ್ಕರ, ತಂದೆಗೋಸ್ಕರ, ಹೆಂಡತಿಗೋಸ್ಕರ, ಮಕ್ಕಳಿಗೋಸ್ಕರ, ಪರಿವಾರಕ್ಕೋಸ್ಕರ ಅಂತ ಒಬ್ಬ ಬೇಡದ ಪಾಪಕರ್ಮಗಳೆಲ್ಲ ಮಾಡಿದರೆ ಆವಾಗ ಯಾವದರ್ಪಯತಿ ದ್ರವ್ಯಂ ತಾವದ್ಭವತಿ ಬಾಂಧವ. ಅಂದರೆ ಒಬ್ಬ ವ್ಯಕ್ತಿ ಆ ತನ್ನವರಿಗೆ ಅಂತ ಯಾವಾಗ ಸಂಪತ್ತನ್ನು ಸಂಗ್ರಹ ಮಾಡ್ತಾನೋ, ಆ ಸಂಪತ್ತನ್ನೆಲ್ಲ ಅವರಿಗೆ ಹಂಚಿಬಿಡ್ತಾನೋ, ಆವಾಗ ಮಾತ್ರ ಅವರು ಈ ಬಾಂಧವರೆಲ್ಲ ಇವನ ಜೊತೆಗೆ ಸೇರಿಕೊಳ್ತಾರೆ. ಯಾವಾಗ ಸಂಪತ್ತು ಕರಗಿ ಹೋಗುತ್ತೋ ಆವಾಗ ಅವನು ಅವನನ್ನು ಈ ಬಂಧುಗಳೆಲ್ಲ ಬಿಡುವಂತಹ ಸಂದರ್ಭ ಇದೆ. ಯಾವ ಬಾಂಧವರಿಗೋಸ್ಕರ, ಯಾವ ಹೆಂಡತಿ ಮಕ್ಕಳಿಗೋಸ್ಕರ ನೀನು ಇಷ್ಟೆಲ್ಲ ಪಾಪಕರ್ಮಗಳನ್ನು ಮಾಡ್ತಾ ಇದೆಯೋ, ದೇವಸ್ಥಾನದ ಕಲಶವನ್ನು ಕದಿಬೇಕು ಅನ್ನೋದು ನಿನ್ನ ಉದ್ದೇಶ. ಅದರ ಜೊತೆಗೆ ದೇವಸ್ಥಾನದ ಅರ್ಚಕನಾದ ನನ್ನನ್ನು ಕೊಲ್ಲಬೇಕು ಅಂತ ನೀನು ಹೊರಟಿದ್ಯಾ. ಈ ಪಾಪಕ್ಕೆ ಪ್ರಾಯಶ್ಚಿತ್ತವೇ ಇಲ್ಲ. ಆದರೆ ಈ ಪಾಪದಿಂದ ಮುಂದೆ ನಿನಗೆ ಪರಲೋಕದಲ್ಲಿ ಬಹುವಾದ ಅನರ್ಥ ಕಾದಿದೆ. ಈ ಪರಲೋಕದಲ್ಲಿ ಆಗತಕ್ಕಂಥ ಅನರ್ಥವನ್ನು ಸ್ವೀಕಾರ ಮಾಡಲಿಕ್ಕೆ ನಿನ್ನ ಹೆಂಡತಿ, ಮಕ್ಕಳು, ಬಾಂಧವರು ಯಾರೂ ಬರೋದಿಲ್ಲ. ನೀನು ಮಾಡಿದ ಸಂಪಾದನೆಯನ್ನು ಅವರು ಅನುಭವಿಸ್ತಾರೆ ವಿನಃ ನೀನು ಮಾಡಿದ ಪಾಪವನ್ನು ಖಂಡಿತವಾಗಿಯೂ ಅವರು ಅನುಭವಿಸೋದಿಲ್ಲ. ಹಾಗಾಗಿ ಈ ಪಾಪಗಳನ್ನೆಲ್ಲ ಬಿಟ್ಟು ನಿನ್ನ ಜೀವನವನ್ನು ನೀನು ಸಾರ್ಥಕ ಮಾಡಿಕೊಳ್ಳು ಅಂತ ಆ ಉತ್ತಂಕ ಬ್ರಾಹ್ಮಣ ಹೇಳಿದಾಗ ಕಲ್ಲಿಕ ಕೂತುಕೊಂಡು ಆಲೋಚನೆ ಮಾಡ್ತಾನೆ. ಅವನಿಗೆ ಹೌದು ಅಂತ ಅನಿಸುತ್ತದೆ. ಅವನು ನಂತರ ಆ ಚೈತ್ರ ಶುಕ್ಲ ಪ್ರತಿಪತ್ತಿನಿಂದ ಆರಂಭಿಸಿ ನವಮಿ ಪರ್ಯಂತ ರಾಮಾಯಣ ಕಥಾಶ್ರವಣ ಮಾಡಿ ತನ್ನ ಪಾಪವನ್ನು ಕಳ್ಕೊಳ್ಳುತ್ತಾನೆ. ಆ ತನ್ನ ಪಾಪವನ್ನೆಲ್ಲ ಕಳ್ಕೊಂಡು ಪ್ರಾಣತ್ಯಾಗ ಮಾಡಿದ ನಂತರ ಆ ಮಹಾಪಾತಕಗಳನ್ನೆಲ್ಲ ಕಳ್ಕೊಂಡು ಆ ಭಗವಂತನ ಪಾದಾರವಿಂದಕ್ಕೆ ಕಲಿಕ ಸೇರ್ತಾನೆ. ಹೀಗೆ ರಾಮಾಯಣ ಶ್ರವಣ, ರಾಮಾಯಣ ಪಾರಾಯಣ, ರಾಮಾಯಣ ಪ್ರವಚನ ಅನ್ನುವಂಥದ್ದು ಎಲ್ಲ ಪಾಪಗಳನ್ನು ಪರಿಹಾರ ಮಾಡಿ ಉತ್ತಮ ಲೋಕವನ್ನು ಕೊಡತಕ್ಕಂಥ ಸಂಗತಿಯಾಗಿದೆ. ಅಂತಹ ರಾಮಾಯಣವನ್ನು ಎಲ್ಲರೂ ತಾವು ಅಧ್ಯಯನ ಮಾಡಬೇಕು, ಕೇಳಬೇಕು, ಹೇಳಬೇಕು ಅನ್ನೋದನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ ಶ್ರೀಕೃಷ್ಣಾರ್ಪಣಮಸ್ತು.